ಅಸ್ಸಲಾಂ ಅಲೈಕುಂ. ಗದಗಿನ ಎಲ್ಲ ಗದಗ್ ಬೆಟಗೇರಿಯ ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ಒಂದು ಸಂತೋಷದ ಹಬ್ಬ. ಅದು ಏನಪ್ಪಾ ಅಂತಂದ್ರ ಹದಿನೈದು ಹದಿನಾರು ವರ್ಷಗಳ ನಂತರ ಗದಗಿನಲ್ಲಿ ಅಂಜುಮನ್ ಇಲೆಕ್ಷನ್ ಘೋಷಣೆ ಆಗಿದೆ. ಇದು ಒಂದು ಸಂತೋಷದ ಸಂಗತಿ. ಯಾಕಂತಂದ್ರೆ ನಮ್ಮ ಗದಗ್ ಗದಗಿನ ಜನಕ್ಕೆ ಅಂಜುಮನ್ ಅಂದ್ರೆ ಏನಂತ ಅನ್ನೋದು ಗೊತ್ತಾಗಿದ್ದಿಲ್ಲ. ಈಗ ಬಹಳ ವರ್ಷಗಳ ನಂತರ ಅಂಜುಮನ್ನ ಇಲೆಕ್ಷನ್ ಏನ ಇವತ್ತು ಘೋಷಣೆ ಆಗೈತಿ. ನಮ್ಗೆಲ್ಲರಿಗೂ ನಮ್ಮ ಕೌಮಿನ ನಮ್ಮ ಮುಸಲ್ಮಾನ್ ಜನಾಂಗದ ಒಂದು ಸಂಸ್ಥಾ ಇಪ್ಪ, ಅದಕ್ಕೂ ಇಲೆಕ್ಷನ್ ನಡೀತೈತಿ ಅನ್ನುವಂತ ಉತ್ಸಾಹ ಮತ್ತು ಹುರುಪು ಬಂದೈತಿ. ಆದ್ದರಿಂದ ನಾನು ಎಲ್ಲ ನಮ್ಮ ಗದಗ ಬೆಟಗೇರಿಯ ಜನತೆಗೆ ಹೇಳಲು ಇಚ್ಛಿಸುತ್ತೇನೆ, ನೀವು ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮೊದಲನೆಯದಾಗಿ ತಮ್ಮ ಮತದಾನ ಮಾಡುವಂತ ಗುರುತಿನ ಚೀಟಿಯನ್ನ ಮಾಡ್ಕೋಬೇಕು. ಯಾಕಪ್ಪ ಅಂತಂದ್ರ ನಾವು ಅಂಜುಮನ್ ಐತಿ, ನಾವು ಅಂಜುಮನ್ ಇಲೆಕ್ಷನ್ ಮಾಡ್ತೀವಿ ಅಂತಂದ್ರೆ ನಾವು ಅನ್ಬೇಕಪ್ಪ ಅಂತಂದ್ರ ನಮ್ ಕಡೆ ಗುರುತಿನ ಚೀಟಿ ಬೇಕೇ ಬೇಕು. ಯಾಕಂದ್ರ ನಮ್ಮ ಮತದಾನ ನಮ್ಮ ಹಕ್ಕು. ನಾವು ಅದನ್ನ ಫಸ್ಟ್ ಮಾಡ್ಕೊಳ್ಳಿಲ್ಲ ಅಂತಂದ್ರ ನಾವು ಅದನ್ನ ಅಂಜುಮನ್ ಬಗ್ಗೆ ಮಾತಾಡಕ ಅಸಾಧ್ಯ ಮಾತೈತಿ. ಅದಕ್ಕ ನಾನು ನಮ್ಮ ಎಲ್ಲ ಜನಾಂಗರಿಗೆ ಒಂದು ಕಿವಿ ಮಾತು ಹೇಳಕ ವ್ಯಕ್ ಇಚ್ಛಾ ಪಡ್ತೀನಿ. ದಯವಿಟ್ಟು ತಾವು ತಮ್ಮ ಸ್ವಂತ ಖರ್ಚಿನಿಂದ I D card ಅನ್ನು ಮಾಡ್ಕೋಬೇಕು. ಈಗ ಯಾರೋ ಬೇರೆದವರು ತಮ್ಮ ಕಾರ್ಡ್ ಮಾಡಿ ಕೊಡಕತ್ತಾರ, ಸಂತೋಷದ ವಿಷಯ. ಆದ್ರ ತಮ್ಮ ಅಧಿಕಾರನ ನಾವು ಕಳ್ಕೊಂತೀರಿ. ನಿಮ್ಮ ಅಧಿಕಾರನ ನೀವು ಉಳಿಸ್ಕೋಬೇಕು. ನಾನು ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಕೊಡ್ಬೇಕು, ಅಂಜುಮನ್ ಸಂಸ್ಥಾಕ ಸಮಾಜ ಸೇವೆ ಮಾಡುವಂತ ಒಳ್ಳೆ ವ್ಯಕ್ತಿ ಕೊಡ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡ್ರೆ ನನ್ನ ಜೇಬಿಲಿದ್ದ ನಾನು ಎರಡೂವರೆ ನೂರು ರೂಪಾಯಿ ಖರ್ಚು ಮಾಡಿದ್ರೆ ನನಗೆ ಆ ಚಿಂತೆ ಬರ್ತದ. ಆದ್ದರಿಂದ ನೀವು ಎರಡು ನೂರು ಎರಡ್ ನೂರ ಐವತ್ತು ರೂಪಾಯಿಕ ಯಾವುದೇ ರೀತಿಯ ಕಾರಣವನ್ನು ಒಡ್ಡದೆ ತಮ್ಮ ಸ್ವಂತ ಖರ್ಚಿನಿಂದ ವೋಟರ್ I D ಮಾಡ್ಕೋರಿ. ತಮ್ಮ ಜೀವನ ಪರ್ಯಂತ ಒಂದು ಹಕ್ಕಿನ ಅಧಿಕಾರ ತಾವು ಪಡ್ಕೊಂತೀರಿ. ಮತ್ತೊಬ್ಬರು ಮಾಡಿದ ಕಾರ್ಡ್ನಿಂದ ನೀವು ಏನಾರ ಮತದಾನ ಮಾಡಿದ್ದ ಕರೆ ಆತಂದ್ರ ಅವ್ರಿಗೆ ಸಂತೋಷ ಪಡಿಸಲಿಕ್ಕೆ ವೋಟ್ ಹಾಕ್ಬೇಕಾಗತ್ತ, ಕೌಮಿನ ಸಲುವಾಗಿ ಅಲ್ಲ ಅನ್ನುವಂತ ಮಾತನ್ನ ಹೇಳಿ ತಾವೆಲ್ಲರೂ ಫೆಬ್ರವರಿ ಇಪ್ಪತ್ತು ಕೊನೆಯ ದಿನ ಐತಿ. ಈಗಾಗಲೇ ನೋಂದಣಿ ಪ್ರಾರಂಭವಾಗಿ ಮೂರು ದಿನ ಕಳೆದು ಹೋಗಿದೆ. ತಾವೆಲ್ಲರೂ ಹತ್ತು ರೂಪಾಯಿ ಕೊಟ್ಟು ಒಂದು ಅರ್ಜಿಯನ್ನು ಪಡೆದುಕೊಂಡು ಸಿಂಪಲ್ ಆಗಿ ಹೆಸರು, ತಂದೆ ಹೆಸರು, ಮನೆ ವಿಳಾಸ, ಮೊಬೈಲ್ ನಂಬರ್, ಸಿಗ್ನೇಚರ್ ಇಷ್ಟು ಮಾಡಿ ಫಾರ್ಮ್ ತುಂಬಿ ಕೊಟ್ರೆ ಸಾಕು. ಎರಡ್ನೂರ ಐವತ್ತು ರೂಪಾಯಿ ತಮಗೆ ರಸೀಟಿ ಕೊಡ್ತಾರ, ಹತ್ತು ರೂಪಾಯಿಗೂ ತಮಗೆ ರಸೀಟಿ ಕೊಡ್ತಾರ. ತಾವು ಎಸ್ ಎಂ ಕೃಷ್ಣ ನಗರದಲ್ಲಿರುವಂತ ಆಯಿಷಾ ಮಸ್ಜಿದ್ ಹಿಂದ್ಗಡೆ ಅಂಜುಮನ್ ಕಾರ್ಯಾಲಯಕ್ಕೆ ಹೋಗಿ ಮತದಾನ ಗುರುತಿನ ಚೀಟಿ ಮಾಡಿಸ್ತೀರಿ ಅನ್ನುವಂತ ವಿಶ್ವಾಸ ಇಟ್ಕೊಂತೀನಿ. ಇದೇ ರೀತಿಯಾಗಿ ನಮ್ಮ ಗದಗ ಅಂಜುಮನ್ ಒಳ್ಳೆ ರೀತಿಯಿಂದ ಚುನಾವಣೆ ನಡೆದ ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿಗಳು ಬರ್ಲಿ, ಸಮಾಜದ ಕಳಕಳಿ ಇರೋರು ಬರ್ಲಿ, ನಮ್ಮ ಜನಾಂಗಕ್ಕ ಏನಾದ್ರೂ ಒಂದು ಒಳ್ಳೆಯ ಸಂದೇಶ ನೀಡ್ಲಿ ಅನ್ನುವಂತ ಉದ್ದೇಶ ಇಟ್ಕೊಂಡು ತಮ್ಮನ್ನೇ ನಾನು ಕಳಕಳಿಯಿಂದ ಕೇಳ್ಕೊತಿದ್ದೀನಿ. ದಯವಿಟ್ಟು ತಾವು ಮತದಾರ ಗುರುತಿನ ಚೀಟಿ ಮಾಡಿಸ್ಬೇಕು. ಅಸ್ಸಲಾಂ ಅಲೈಕುಂ ರಹಮತುಲ್ಲಾಹಿ ವ ಬರ್ಕಾತಹು.